Hi hello welcome back to my YouTube channel. ಯಾರಾದರೂ ಹೊಸಬರಿದ್ದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಒಂದು ಮುದ್ದಾದ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವಿಡಿಯೋ ಏನಪ್ಪ ಅಂದರೆ, ಪ್ರತಿಯೊಬ್ಬರ ಜೀವನದಲ್ಲಿ ಕೆಲವರು ಹೌಸ್ ವೈಫ್ ಆಗಿ ಜೀವನ ಸಾಗಿಸ್ತಾ ಇರ್ತಾರೆ, ಕೆಲವರು ಒಂದು ಪ್ರೊಫೆಷನ್ ಅಂತ, ಒಂದು ಪ್ಯಾಷನ್ ಆಗಿ ಒಂದು ಪ್ರೊಫೆಷನ್ ಅಂತ ಆಯ್ಕೆ ಮಾಡಿಕೊಂಡು ಜೀವನ ನಡೆಸ್ತಾ ಇರ್ತಾರೆ. ಸೊ ನಾನು ಕೂಡ ಪ್ರೊಫೆಷ್ನಲ್ಲಿ ಟೀಚರಾಗಿ ವರ್ಕ್ ಮಾಡ್ತಾ ಇದ್ದೆ. ಒಂಬತ್ತು ವರ್ಷಗಳ ಜರ್ನಿ ಇದು. Very beautiful journey. Teaching ಅನ್ನೋದು ವೆರಿ ಬ್ಯೂಟಿಫುಲ್ ಜರ್ನಿ. ಆ ಮಕ್ಕಳೊಟ್ಟಿಗೆ ಬೆರೆಯೋದಾಗಿರ್ಬೋದು, ಮಕ್ಕಳೊಟ್ಟಿಗೆ ಇರೋದಾಗಿರ್ಬೋದು, ಮಕ್ಕಳ ಜೊತೆ ನಾವು ಮಕ್ಕಳಾಗ್ತೀವಲ್ವ, it's such a beautiful thing ಅಂತ ಹೇಳ್ಬೋದು. ಅದು ನನ್ನ ಭಾಗ್ಯ. ಒಂಬತ್ತು ವರ್ಷದಿಂದ ಸತತವಾಗಿ ಆ ಒಂದು ಬ್ಯೂಟಿಫುಲ್ ಪ್ರಪಂಚದಲ್ಲಿ ನಾನಿದ್ದೆ. ಸೊ ಈ ಇದ್ದಿದ್ದಕ್ಕೆ ತುಂಬಾ ಖುಷಿ ಇದೆ. ಟೀಚರ್ ಕೆಲಸದಲ್ಲಿ ಸಂಪಾದನೆ ಕಡಿಮೆ ಇರ್ಬೋದು, ಅಂದರೆ ಸ್ಯಾಟಿಸ್ಫ್ಯಾಕ್ಷನ್ ಜಾಸ್ತಿ ಇರುತ್ತೆ. ಎಷ್ಟೋ ಜನಗಳನ್ನು, ಎಷ್ಟೋ ಮಕ್ಕಳನ್ನು ನಾವು ಒಂದು ಸಮಾಜಕ್ಕೆ ಉಡುಗೊರೆಯಾಗಿ ಕೊಡ್ತೀವಿ. ಇವತ್ತು ನಮ್ಮ ಕೈಯಲ್ಲಿ ಕಲ್ತಿರೋ ಮಕ್ಕಳು ಬಂದು ಹೇಳ್ತಾರೆ, ಮ್ಯಾಮ್ ನಾನು ಸಿ ಇ ಒ ಓದ್ತಾ ಇದ್ದೀನಿ, ನಾನು ಇಂಜಿನಿಯರ್ ಓದ್ತಾ ಇದ್ದೀನಿ, ನಾನು ಡಾಕ್ಟ್ರ್ ಓದ್ತಾ ಇದ್ದೀನಿ ಅಂದಾಗ ಅದು ಅದಕ್ಕಿಂತ ದೊಡ್ಡ ಸ್ಯಾಟಿಸ್ಫ್ಯಾಕ್ಷನ್ ಇನ್ಯಾವುದೂ ಇಲ್ಲ ಒಂದು ಟೀಚರ್ಗೆ. ಸೊ ಆ ಥರ ನನ್ನ ಕೈಯಲ್ಲಿ ಓದಿರೋವಂಥ ಮಕ್ಕಳು ಇವತ್ತು ಆ ಮಟ್ಟಕ್ಕೆ ಹೋಗಿದ್ದಾರೆ, ಆ್ಯಕ್ಟಿಂಗ್ ಫೀಲ್ಡಿಗೆ ಹೋಗ್ತಿದ್ದಾರೆ, ಸುಮಾರು ಜನ ಆ ಥರ ಹೋಗಿದ್ದಾರೆ. ಒಂಬತ್ತು ವರ್ಷದ ಒಂದು ಅದ್ಭುತ ಜರ್ನಿ ನಂದು ಟೀಚಿಂಗಲ್ಲಿ. ಟೀಚಿಂಗ್ ನಾನು ಯಾವತ್ತೂ ಅದನ್ನು ಹುಡ್ಕೊಂಡು ಹೋಗಲಿಲ್ಲ, ಅದು ನನ್ನನ್ನು ಹುಡ್ಕೊಂಡು ಬಂತು. ಯಾಕಂದರೆ ನಾನು ಟೀಚರ್ ಆಗಬೇಕಂತ ಯಾವತ್ತೂ ಮೈಂಡ್ ಪ್ರಾಸೆಸ್ಸಲ್ಲಿ ಇದ್ದವಳೇ ಅಲ್ಲ. ಸೊ ನನಗೆ ಟೀಚಿಂಗ್ ಬರಬೇಕನ್ನೋ ಆಸಕ್ತಿ ಆಗಲಿ ಅಥವಾ ಒಂದು ಏಮ್ ಆಗಲಿ ನನ್ನ ಲೈಫಲ್ಲಿ ಇರಲಿಲ್ಲ. ಅದೇ ಪ್ರೊಫೆಷ್ನಲನ್ನು ನಾವು ಹುಡ್ಕೊಂಡು ಹೋಗ್ತೀವಿ, ಬಟ್ ಈ ಟೀಚಿಂಗ್ ಪ್ರೊಫೆಷ್ನಲ್ ಅದೇ ನನ್ನನ್ನು ಹುಡ್ಕೊಂಡು ಬಂತು. ಅದನ್ನು ಅಷ್ಟೇ ಗೌರವದಿಂದ, ಅಷ್ಟೇ ಒಂದು ಫ್ಯಾಷನೆಟಿಕ್ಕಾಗಿ ತಗೊಂಡು ನಾನು ಆ ವೃತ್ತಿಗೆ ನಿಜವಾಗ್ಲೂ ನನ್ನ ಮನಸ್ಸಿಗೆ ಹಂಡ್ರೆಡ್ ಪರ್ಸೆಂಟ್ ನಾನು ಅದಕ್ಕೆ ನ್ಯಾಯ ಸಲ್ಲಿಸಿದ್ದೀನಿ ಅಂತ ಅಂದ್ಕೊಳ್ತೀನಿ. ಸತತ ಒಂಬತ್ತು ವರ್ಷಗಳ ಕಾಲ ಯಾವುದೇ ಒಂದು ಮಗುನೂ ನನ್ನ ಸಬ್ಜೆಕ್ಟಲ್ಲಿ ಫೇಲ್ ಆಗದೆ ಇರೋ ಹಾಗೆ ನೋಡಿಕೊಂಡು ನನ್ನ ಕೈಲಾದಂಥದ್ದು ನನಗೇನು ಗೊತ್ತಿದೆಯೋ ಆ ನಾಲೆಜನ್ನು ಶೇರ್ ಮಾಡಿ ಇವತ್ತಿಗೂ ಒಂಬತ್ತು ವರ್ಷದ ಇತಿಹಾಸದಲ್ಲಿ ನನ್ನ ಸಬ್ಜೆಕ್ಟಲ್ಲಿ ಎಸ್ ಎಸ್ ಎಲ್ ಸಿಲಿ ಒಂದು ಮಗುನೂ ಫೇಲ್ ಆಗಿಲ್ಲ. ಅದನ್ನು ನಾನು ಭಾಳ ಪ್ರೌಡ್ ಫೀಲ್ ಮಾಡ್ತೀನಿ. ಯಾಕಂದರೆ ಒಂದು ಮಗುನೂ ಫೇಲ್ ಆಗ್ದಂಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡೋದು ಕೂಡ ಒಂದು ಟಾಸ್ಕ್ ಒಬ್ಬರ ಟೀಚರ್ಗೆ. ಸೊ ಆ ವಿಷಯಕ್ಕೆ ನನ್ನನ್ನು ನನಗೆ ನಾನೇ ಅಪ್ರಿಷಿಯೇಟ್ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ. ಅದು ನನ್ನ ಎಫರ್ಟ್ ಮತ್ತು ನನ್ನ ಸ್ಟೂಡೆಂಟ್ ಎಫರ್ಟ್ ಆಗಿತ್ತು. ಸೊ ಅದರಿಂದ ನಂಗೆ ತುಂಬ ಖುಷಿ ಇದೆ. ಮತ್ತು ವೃತ್ತಿ ತುಂಬ ಖುಷಿಯನ್ನು ಕೊಟ್ಟಿದೆ ನನಗೆ. ಒಂಬತ್ತು ವರ್ಷಗಳ ಕಾಲ ನನ್ನ ನೋವು ನಲಿವು ಪ್ರತಿಯೊಂದನ್ನು ಮರೆಸಿ ಒಬ್ಬ ಕಳೆದೋಗಿರುವಂಥ ಕವಿತಾನ ಮತ್ತೆ ಒಂದು ಹೊಸ ಪ್ರಪಂಚಕ್ಕೆ ಕರ್ಕೊಂಡು ಬಂದಿದ್ದೆ ಈ ಟೀಚಿಂಗು. ಸೊ ಹಂಗಾಗಿ ನನ್ನ ಲೈಫಲ್ಲಿ ಒಂದು ದೊಡ್ಡ ಮುಖ್ಯವಾದ ಪಾತ್ರ ನನ್ನ ಪ್ರೊಫೆಷನ್ ಆಗಿತ್ತು. ಯಾಕೋ ರೀಸೆಂಟಾಗಿ ಮನುಷ್ಯನಿಗೆ ದೈಹಿಕ ಒಂದು ಹೆಲ್ತ್, ಆರೋಗ್ಯ ಎಷ್ಟು ಇಂಪಾರ್ಟೆಂಟು, ಮೆಂಟಲ್ ಹೆಲ್ತ್ ಕೂಡ ಅಷ್ಟೇ ಇಂಪಾರ್ಟೆಂಟ್ ಅಂತ ನಾನು ಭಾವಿಸ್ತೀನಿ. ಹಾಗಾಗಿ ನನಗೆ ಎಲ್ಲೋ ಒಂದು ಕಡೆ ಕೆಲವು ವಿಷಯಗಳು ನಾನು ಯಾರನ್ನೂ ಬ್ಲೇಮ್ ಮಾಡೋಕ್ಕೆ ಹೋಗಲ್ಲ, ಅಥವಾ ಯಾರ್ದೋ ಬಗ್ಗೆ ನನಗೆ ಮಾತಾಡೋಕ್ಕೂ ಇಷ್ಟ ಆಗಲ್ಲ. ಕೆಲವು ವಿಷಯಗಳು ನನಗೆ ಎಲ್ಲೋ ನನ್ನ ಮೆಂಟಲ್ ಹೆಲ್ತನ್ನು ಅಪ್ಸೆಟ್ ಮಾಡ್ತಾ ಇದೆ ಅಂತ ಅನ್ಸೋಕ್ಕೆ ಶುರು ಆಗಿದೆ. ಹಾಗಾಗಿ ನನಗೆ ಸ್ವಲ್ಪ ಬ್ರೇಕ್ ಬೇಕು, ಒಂದು ಗ್ಯಾಪ್ ಅನ್ನೋದು ಬೇಕು. ಮನುಷ್ಯನಿಗೆ ನಾವು ಏನು ವೃತ್ತಿ ಮಾಡ್ತಿದ್ದೀವಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಆ ವೃತ್ತಿ ನಮಗೆ ಎಷ್ಟು ಖುಷಿ ಕೊಡ್ತಿದೆ, ಆ ವೃತ್ತಿಯಲ್ಲಿ ನಾವು ಎಷ್ಟು ಖುಷಿ ಇದ್ದೀವಿ, ಆ ವೃತ್ತಿಯಿಂದ ನಾವು ನಮ್ಮ ಮೆಂಟಲ್ ಹೆಲ್ತ್ ಆಗಿರ್ಬೋದು, ನಮ್ಮ ಫಿಸಿಕಲ್ ಹೆಲ್ತ್ ಆಗಿರ್ಬೋದು ಎಷ್ಟು ಚೆನ್ನಾಗಿದೆ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ನನಗೆ ಸ್ವಲ್ಪ ಇತ್ತೀಚೆಗೆ ಸ್ವಲ್ಪ ಬ್ಯಾಕ್ ಪೇಯ್ನು, ಯಾಕಂದರೆ ಕಂಟಿನ್ಯೂಯಸ್ ನಿಂತ್ಕೊಳ್ತೀವಿ, ಕೂತ್ಕೊಳ್ಳೋಕ್ಕಾಗಲ್ಲ, ಮತ್ತು ಬರೀತಾನೆ ಇರ್ತೀವಿ, ಶೋಲ್ಡರ್ ಪೇಯ್ನು, ಒಂಥರ ಡಸ್ಟ್ ಅಲರ್ಜಿ ಬರೋಕ್ಕೆ ಶುರು ಆಗುತ್ತೆ ಚಾಕ್ ಪೀಸ್ ಡಸ್ಟಿಂದ. ಸುಮಾರು ನಿಂತೇ ಇರ್ತೀವಿ ಎಂಟು ಅವರಂತೂ ಮಿನಿಮಮ್. ಒಬ್ಬರು ಟೀಚರ್, ನಾನೊಬ್ಬಳೇ ಅಲ್ಲ, ಇದು ಎಲ್ಲ ಟೀಚರ್ ಕತೆ. ಸೊ ನಿಂತೇ ಇರ್ತಾರೆ. ಅದ್ರ ಮಧ್ಯ ಬೇಡದೇ ಇರೋ ಒಂದಷ್ಟು ಟೆನ್ಷನ್ಗಳಿರುತ್ತೆ. ಟೀಚರ್ ಕೆಲಸ ಅಂದರೆ ಓ ತುಂಬ ಈಸಿ, ಹೋಗ್ತಾರೆ ಬರ್ತಾರೆ ಅಷ್ಟೇ ಕಾಣಿಸೋದು. ಬಟ್ ಅದ್ರ ಹಿಂದೆ ನಾವು ತುಂಬಾ ಸ್ಟ್ರಗ್ಲಿಂಗ್ ಇರುತ್ತೆ ನಮಗೂ ಕೂಡ. ಒಂದು ಪೇರೆಂಟ್ಸ್ ಮ್ಯಾನೇಜ್ ಮಾಡೋದಾಗಿರ್ಬೋದು, ಸ್ಟೂಡೆಂಟ್ಗಳನ್ನು ಮ್ಯಾನೇಜ್ ಮಾಡೋದಾಗಿರ್ಬೋದು, ಒಂದು ನಮ್ಮ ಕಡೆಯಿಂದ ಏನೇ ಒಂದು ತೊಂದರೆ ತಾಪತ್ರಯಗಳು ಬಂದರೂ ಅದನ್ನು ನಾವು ಮ್ಯಾನೇಜ್ಮೆಂಟಿಗೆ ಆನ್ಸರ್ ಮಾಡೋದಾಗಿರ್ಬೋದು. ಪ್ರತಿಯೊಂದು ರಿಸ್ಕ್ ಇರುತ್ತೆ, ಎಲ್ಲ ಕೆಲಸದಲ್ಲೂ ರಿಸ್ಕ್ ಇರುತ್ತೆ. ನನಗೇನು ಅಂಥದ್ದು ಯಾವುದು ರಿಸ್ಕ್ ಇಲ್ಲ. ಬಟ್ ಯಾಕೋ ಇತ್ತೀಚಿನ ದಿನಗಳಲ್ಲಿ ನನಗೆ ನನ್ನ ಸ್ವಲ್ಪ ಮೆಂಟಲ್ ಹೆಲ್ತ್ ಯಾಕೋ ಸರಿ ಇಲ್ಲ, ಮತ್ತು ನನಗೆ ಫಿಸಿಕಲಿ ಸ್ವಲ್ಪ ಕಷ್ಟ ಆಗ್ತಿದೆ. ಆ ಒಂದು ರೀಸನ್ಗೆ ಒಂದು ಬ್ರೇಕ್ ಬೇಕು ಅಂತ ಅನ್ನಿಸ್ತಿದೆ. ಹಾಗಾಗಿ ನನ್ನ ನಾನು ತುಂಬ ಇಷ್ಟಪಡ್ತಿದ್ದಂಥ ಒಂದು ಕೆಲಸ ಇದು ಟೀಚಿಂಗ್ ಅನ್ನೋದು. ಅದನ್ನು ಸ್ವಲ್ಪ ಬ್ರೇಕ್ ತಗೊಂಡು ಒನ್ ಇಯರ್ ಆದರೂ ನಂಗೆ ಬ್ರೇಕ್ ಬೇಕು ಅನ್ನಿಸ್ತಿದೆ. ಹಂಗಾಗಿ ಆ ಕೆಲ್ಸಕ್ಕೆ ಬ್ರೇಕ್ ಹಾಕೋಣ, ನನ್ನದೇ ಆದಂಥ ಒಂದು ಓನ್ ಟೈಮ್ನ ಸ್ಪೆಂಡ್ ಮಾಡೋಣ. ಮ ಕೆಲಸ ಮಾಡಿದ್ದೀನಿ ಒಂಬತ್ತು ವರ್ಷಗಳಿಂದ ಸತತ ಎಫರ್ಟ್ ಹಾಕಿದ್ದೀನಿ. ನನ್ನನ್ನು ನಾನು ಎಲ್ಲೆಲ್ಲಿ ಗುರ್ತಿಸ್ಕೋಬೇಕು ಅಲ್ಲೆಲ್ಲಿ ಗುರ್ತಿಸ್ಕೊಂಡಿದ್ದೀನಿ. ನನಗೆ ಸಿಗಬೇಕಾದ ಗೌರವಗಳು ಅದೆಲ್ಲ ನನಗೆ ಸಿಕ್ಕಿದೆ. ನಾನು ಏನು ಎಕ್ಸ್ಪೆಕ್ಟ್ ಮಾಡೋ ಅಂಥದ್ದೇನೂ ಇಲ್ಲ ಲೈಫಲ್ಲಿ. ನನಗೇನೇನು ಬೇಕೋ ಅದೆಲ್ಲ ಭಗವಂತ ನನಗೆ ಕೊಟ್ಟಿದ್ದಾನೆ. So I am really happy. ಅದಕ್ಕೆ ಒಂದು ಸಣ್ಣ ಬ್ರೇಕ್ ತೊಗೊಂಡು ನಾನು ಹೇಗೆ ಟೀಚಿಂಗನ್ನು ಇಷ್ಟಪಡ್ತಿದ್ನೋ ಅದೇ ಥರ ಇಷ್ಟಪಡೋ ಇನ್ನೊಂದು ಪ್ಲ್ಯಾಟ್ಫಾರ್ಮ್ ಅಂದರೆ ನನಗೆ ಯೂಟ್ಯೂಬ್. ಯೂಟ್ಯೂಬನ್ನು ನನ್ನ ಪ್ಯಾಷನಾಗೆ ಬಂದಿದ್ದು. ಅದನ್ನೇನು ಪ್ರೊಫೆಷ್ನಲ್ಲಾಗಿ ನಾನು ಯಾವತ್ತೂ ತಗೊಂಡಿಲ್ಲ, ಬಟ್ ಪ್ಯಾಷನಾಗೆ ನಾನು ಯೂಟ್ಯೂಬ್ ಬಂದಿದ್ದೆ. ನನ್ನ ಟೀಚಿಂಗ್ನ ಎಷ್ಟು ಇಷ್ಟಪಡ್ತೀನೋ ಯೂಟ್ಯೂಬ್ನು ಕೂಡ ನಾನು ಅಷ್ಟೇ ಇಷ್ಟಪಡ್ತೀನಿ. ಹಾಗಾಗಿ ಒಂದು ವರ್ಷದ ಬ್ರೇಕಲ್ಲಿ ಇದನ್ನು ಪ್ಯಾಷನ್ ಆಗಿರುವಂತಹ ಒಂದು ಯೂಟ್ಯೂಬನ್ನು ಪ್ರೊಫೆಷ್ನಲ್ ಆಗಿ ತಗೊಂಡು ನನ್ನ ಟೀಚಿಂಗಿಗೂ ಒಂದು ಕಡಿವಾಣ, ಒಂದು ಬ್ರೇಕನ್ನು ಹಾಕ್ಕೊಳ್ಳೋಣ ಅಂತ ನಾನು ಅಂದ್ಕೊಂಡಿದ್ದೀನಿ. ಹಾಗಾಗಿ ಈ ವಿಡಿಯೋ ಮೂಲಕ ತಿಳಿಸೋದೇನೆಂದರೆ, ಇಷ್ಟು ದಿನ ನಂಗೆ ಸಪೋರ್ಟ್ ಮಾಡ್ಕೊಂಬಂದಿದ್ದೀರಾ, ಒಳ್ಳೆ ಇಂಪ್ರೆಷನ್ ಇದೆ, ಒಳ್ಳೆ ಸಪೋರ್ಟ್ ಕೊಟ್ಟಿದ್ದೀರಾ, ಕೊಡ್ತಾ ಇದ್ದೀರಾ, ಒಳ್ಳೆ ಸಬ್ಸ್ಕ್ರೈಬರ್ ಗ್ರೋತ್ ಆಗ್ತಾ ಇದೆ. ನಾನೆಲ್ಲರಿಗೂ ಋಣಿ. ಫಸ್ಟ್ ಆಫ್ ಆಲ್ ಇವತ್ತು ನನ್ನ ಚಾನಲ್ ಹದಿನಾಲ್ಕು ಸಾವಿರ ಸಬ್ಸ್ಕ್ರೈಬರನ್ನು ಕಂಪ್ಲೀಟ್ ಮಾಡಿದೆ. I am really happy, ತುಂಬ ಖುಷಿ ಆಗ್ತಾ ಇದೆ. ಮತ್ತು ಒಂದಷ್ಟು ವೀಡಿಯೋ ವೈರಲ್ ಆಗ್ತಿದೆ, ಅದು ಇನ್ನಷ್ಟು ಖುಷಿ ಆಗ್ತಾಯಿದೆ. ಹಾಗಾಗಿ ಒಂದು ಸಣ್ಣ ಬ್ರೇಕ್ ನನಗೆ ಬೇಕಿದೆ. ಆ ಬ್ರೇಕ್ ತಗೊಂಡು ನಾನು ಮೆಂಟಲಿ ಆ್ಯಂಡ್ ಫಿಸಿಕಲಿ ಮತ್ತೆ ಕಮ್ಬ್ಯಾಕ್ ಆಗೋವರೆಗೂ ಒಂದು ಯೂಟ್ಯೂಬನ್ನು ನನ್ನ ಓನ್ ಥಾಟಲ್ಲೇ ನಾನು ಒಂದು ಯೂಟ್ಯೂಬ್ ಜರ್ನಿನ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸದ್ಯಕ್ಕೆ ಇದೊಂದು ವರ್ಷ ನಾನು ಈ ಅಕಾಡೆಮಿಕ್ ಮುಗಿಸ್ಬೇಕಾಗತ್ತೆ, ಮಧ್ಯದಲ್ಲಿ ಬಿಡೋಕ್ಕಾಗಲ್ಲ ಹಾಗೆಲ್ಲ. ಹಾಗಾಗಿ ನನಗೆ ಕಷ್ಟ ಆಗ್ತಾ ಇದೆ, ಆದರೂ ನಮ್ಮ ಕಮಿಟ್ಮೆಂಟಿಗೆ ನಾವು ಯಾವತ್ತೂ ಮೋಸ ಮಾಡಬಾರ್ದು. ಅದಕ್ಕೋಸ್ಕರ ನಾನು ಮಾರ್ಚ್ ಏಪ್ರಿಲ್ವರೆಗೂ ನಮ್ಮ ಒಂದು ಜರ್ನಿ ಇರುತ್ತೆ, ಟೀಚಿಂಗ್ ಜರ್ನಿ. ಅಲ್ಲಿಗೆ ನಮ್ಮ ಒಂದು ಜವಾಬ್ದಾರಿ ಮುಗಿಯುತ್ತೆ. ನಮ್ಮ ಎಸ್ ಎಸ್ ಎಲ್ ಸಿ ಮಕ್ಕಳಿಗೆ ಎಕ್ಸಾಮ್ ಆಗ್ಬಿಟ್ರೆ ಅಲ್ಲಿಗೆ ನನ್ನೊಂದು ಜವಾಬ್ದಾರಿ, ನನ್ನೊಂದು ಜರ್ನಿ ಮುಗಿಯುತ್ತೆ. ಅವ್ರ ರಿಸಲ್ಟ್ ಒಂದು ಕೇಳ್ಕೊಂಬಿಟ್ರೆ ನಮ್ಗೆ ಅದೇ ಮಹದಾನಂದ. ಹಾಗಾಗಿ ಅಲ್ಲಿವರೆಗೂ ನನ್ನ ಟೀಚಿಂಗ್ ಜರ್ನಿ ಇರುತ್ತೆ. ಅದಾದಮೇಲೆ ಒಂದು ಬ್ರೇಕ್ ಬೇಕು, ಒನ್ ಇಯರ್ ಅಂತೂ ನನಗೆ ಬೇಕೇ ಬೇಕು. ಅದಕ್ಕೋಸ್ಕರ ಡಿಸೈಡ್ ಮಾಡಿಬಿಟ್ಟಿದ್ದೀನಿ ನಾನು, ಒನ್ ಇಯರ್ ಬ್ರೇಕ್ ತೊಗೊಳ್ಳೋಣ. ತಗೊಂಡು ಆಮೇಲೆ ಒಳ್ಳೆ ಆಫರ್ಗಳು ಇದ್ದೇ ಇರುತ್ತೆ. ನಾಲೆಜ್ ಇರೋನು ಯಾವಾಗ ಬೇಕಾದರೂ ಎಲ್ಲಿ ಬೇಕಾದರೂ ರಾರಾಜಿಸ್ತಾನೆ ಅಲ್ವಾ. ಒಬ್ಬ ರಾಜ ಆ ದೇಶದಲ್ಲಿ ಮಾತ್ರ ರಾಜ ಅಲ್ವಾ. ಬಟ್ ವಿದ್ಯೆ ಇರೋನು ನೀವು ಎಲ್ಲೇ ಹೋದರೂ ಅವನಿಗೆ ಅದೇ ಮರ್ಯಾದೆ ಇರುತ್ತೆ. ಸೊ ಅದನ್ನು ನಾನು ನಂಬಿದ್ದೀನಿ, ವಿದ್ಯಾದೇವತೆಯನ್ನು ನಾನು ಯಾವತ್ತೂ ನಂಬಿದ್ದೀನಿ. ಆ ವಿದ್ಯಾದೇವತೆಯಿಂದನೇ ನನಗೆ ಸಿಗಬೇಕಾದ ಗೌರವ ಆಧಾರಗಳೆಲ್ಲ ಸಿಕ್ಕಿದೆ, ನನಗದೆಲ್ಲ ಕೊಟ್ಟಿದೆ ನನ್ನ ಎಜುಕೇಷನ್ನು. ಸೊ ನನ್ನ ಎಜುಕೇಷನ್ ನನಗೆ ಯಾವತ್ತಿದ್ರೂ ಅದೊಂಥರ ನನಗೆ ಪ್ರಾಪರ್ಟಿ ಇದ್ದಂಗೆ. ಸೊ ನನ್ನ ನಾಲೆಜ್ನ ನಾನು ವೇಸ್ಟ್ ಮಾಡಲ್ಲ, ಆ ನಾಲೆಜ್ನ ಯೂಟ್ಯೂಬ್ ಮುಖಾಂತರನೂ ನಾನು ತೋರಿಸ್ತೀನಿ. ಇನ್ನೊಂದು ಕವಿ ಟೀಚರ್ ಅಂತ ಚಾನಲ್ ಇದೆ, ಅಲ್ಲಿ ನನ್ನ ಒಂದು ಎಜುಕೇಷನ್ ಪ್ರೊಫೆಷನಲ್ಗೆ ಬೇಕಾಗಿರುವಂತಹ ವೀಡಿಯೋಗಳನ್ನು ಅಪ್ಲೋಡ್ ಮಾಡ್ತೀನಿ ಆ ಚಾನಲಲ್ಲೂ ಕೂಡ. ಆ್ಯಂಡ್ ಈ ಚಾನಲ್ ಒಂದು ನನ್ನ ಲೈಫ್ ಸ್ಟೈಲ್ಗೆ ನನಗಿಷ್ಟ ಬಂದ ಹಾಗೆ ವೀಡಿಯೋಗಳು ಮಾಡಿ ಹಾಕೋಕ್ಕೆ ಒಳ್ಳೊಳ್ಳೆ ವೀಡಿಯೋಗಳು ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಹಾಗಾಗಿ ಈಗ ಸ್ವಲ್ಪ ಬ್ಯುಸಿ ಇದ್ದೀನಿ, ಬಟ್ ಜಾನ್ವರಿಯಿಂದ ಡಿಸೈಡ್ ಮಾಡಿದ್ದೀನಿ ತಿಂಗಳಿಗೆ ನಾಲ್ಕು ವೀಡಿಯೋ ಹಾಕೋಣ. ಅಂದರೆ ಸಂಡೇ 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 ನನಗಷ್ಟೇ ಟೈಮ್ ಸಿಗೋಕ್ಕಾಗೋದು ಈಗ ಸದ್ಯಕ್ಕೆ. ಒಂಥರ ಈಗ ಎಕ್ಸಾಮು ಪ್ರಿಪ್ರೇಟ್ರಿ ತುಂಬಾ ಸಮಯ ಇಲ್ದಿರುವಂಥ ಒಂದು ಕ್ಷಣ ಇದು ನಮಗೆ ಏಪ್ರಿಲ್ವರೆಗೂ. ಹಾಗಾಗಿ ನಾನು ವಾರಕ್ಕೆ ಒಂದು ವೀಡಿಯೋ ಥರ ಸಂಡೇ ಸಂಡೇ ಹನ್ನೆರಡು ಗಂಟೆಗೆ ಅಪ್ಲೋಡ್ ಮಾಡೋ ಥರ ಅಪ್ಲೋಡ್ ಮಾಡೇ ಮಾಡ್ತೀನಿ, ನಿಮಗೆ ನಿರಾಶೆ ಮಾಡಲ್ಲ. ಸುಮಾರು ಸಲ ಏನೋ ಹೇಳ್ತೀನಿ, ಅದು ಆಗೋದೇ ಇಲ್ಲ. ಬಟ್ ಈ ಸಲ ನಾನು ಯಾವುದೇ ರೀತಿ ನಿರಾಶೆ ಮಾಡಲ್ಲ. ಅಟ್ಲೀಸ್ಟ್ ವಾರಕ್ಕೆ ಒಂದು ವೀಡಿಯೋನಾದರೂ ನಾನು ಅಪ್ಲೋಡ್ ಮಾಡ್ತೀನಿ. ಅದು Sunday twelve o'clock video ಬರುತ್ತೆ. ಅದಾದ ನಂತರ ಮಾರ್ಚ್ ಏಪ್ರಿಲಿಂದ ನನ್ನ ಒಂದು ಪ್ರೊಫೆಷನ್ಗೆ ನಾನು ಒಂದು ಬ್ರೇಕ್ ಹಾಕಿ ನಾನು ಈ ಯೂಟ್ಯೂಬ್ ಅನ್ನೋ ಒಂದು ಹೊಸ ಲೋಕಕ್ಕೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿ ಇದೇ ಪ್ರೀತಿ, ಇದೇ ವಿಶ್ವಾಸ, ಇದೇ ಗೌರವವನ್ನು ತೋರಿಸ್ತಾ ನೀವು ನನ್ನೊಟ್ಟಿಗಿರಿ. ಒಂದು ಸಣ್ಣ ಕಿರು ಹೆಜ್ಜೆನ ನಾನು ಯೂಟ್ಯೂಬಲ್ಲಿ ಹಾಕಬೇಕು. ಆ ಕಿರು ಹೆಜ್ಜೆ ಹೇಗಾಗಬೇಕಂದ್ರೆ ಮುಂದೆ ದೊಡ್ಡ ಬೆಳೆದು ಹೆಮ್ಮರ ಥರ ಆಗಬೇಕು. ಒಂದು ಸಣ್ಣ ಸಸಿ ಇರುವಂಥ ಒಂದು ಚಾನಲ್ kavithakannadavlogs ಅಂತ ಏನಿದೆಯೋ ಅದು ಹೆಮ್ಮರ ಆಗಬೇಕು. ಆ ಲೆವೆಲಿಗೆ ನಾನು ಅದನ್ನು ತೊಗೊಂಡು ಹೋಗ್ಬೇಕು ಅನ್ನೋದು ನನ್ನ ಆಸೆ ಇದೆ. ಸೊ ಎಲ್ಲರೂ ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡ್ತಿದ್ದೀರಾ, ಇನ್ನೂ ಹೆಚ್ಚಿನ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊಳ್ತೀನಿ. ಸುಮಾರು ಜನಕ್ಕೆ ಒಂದು ಡೌಟ್ ಬರ್ಬೋದು, ಇಲ್ಲ ಪ್ರಶ್ನೆಗಳು ಬರ್ಬೋದು, ಟೀಚಿಂಗನ್ನು ಯಾಕೆ ಬಿಡ್ತೀರಾ ಅಂತ. ನಾನು ಹೇಳಿದ ಹಾಗೆ ಇನ್ಯಾವುದೇ ಇಶ್ಯೂ ಇಲ್ಲ. ಒಂದು mental health and physical health very important ಆಗುತ್ತೆ ಮನುಷ್ಯನಿಗೆ. ಅದಕ್ಕೆ ಒಂದು ಸಣ್ಣ ಬ್ರೇಕ್ ಅಷ್ಟೇ ನನಗೆ. ನಾನು ಕಂಪ್ಲೀಟಾಗಿ ಟೀಚಿಂಗ್ ಬಿಡ್ತೀನಿ ಅಂತಲ್ಲ. ಸುಮಾರು ಸಲ ನನಗೆ ಯಾರಾದರೂ ಕೇಳ್ತಾರೆ, ಯಾವುದಾದ್ರೂ ಒಂದು ಬಿಡಲ್ಲ ಅಂದರೆ ಏನು ಅಂತ. ನಾನು ಎರಡು ವಿಷಯ ಹೇಳೋಕ್ಕೆ ಇಷ್ಟಪಡ್ತಿದ್ದೆ. ಒಂದು ಟೀ ಕುಡಿಯೋದು ಬಿಡಲ್ಲ, ಇನ್ನೊಂದು ಟೀಚಿಂಗ್ ಬಿಡಲ್ಲ ಅಂತ. But some time health issues ಅಥವಾ ನಮ್ಮ ಮೆಂಟಲ್ಲಿ ಸ್ಟೇಬಲ್ ಆಗಿ ಇಲ್ಲದೇ ಇದ್ದಾಗ ನಾವು ಅದು ಇಷ್ಟ ಇಲ್ಲದೆ ಇಷ್ಟ ಇಷ್ಟ ಆಗುವಂಥ ಕೆಲಸವನ್ನು ಇಷ್ಟ ಇಲ್ಲದೆ ಮಾಡೋದು ತಪ್ಪಾಗತ್ತೆ. ಹಾಗಾಗಿ ಅದಕ್ಕೊಂದು ಸಣ್ಣ ವಿದಾಯ ಹೇಳೋಣ. ಮತ್ತು ಕಮ್ ಬ್ಯಾಕ್ ಮಾಡ್ತೀನಿ. ನಂದು ಡಬಲ್ ಮಾಸ್ಟರ್ಸ್ ಇದೆ, ಬಿ ಎಡ್ ಇದೆ, ನನಗೆ ಒಳ್ಳೊಳ್ಳೆ ಆಫರ್ ಸಿಗ್ತವೆ. ಮತ್ತು ನನ್ನ ಮಗನಿಗೆ ಎಜುಕೇಷನ್ ಒಂದು ಅವನ ಒಂದು ಪಿಕಪ್ ಡ್ರಾಪ್ಗೆ ತೊಂದರೆ ಆಗುವ ಕಾರಣಕ್ಕೆ ನಾನು ಕೆಲವೊಂದು ಸಹಿಸ್ಕೊಂಡು ಇನ್ನೂ ಹೈಸ್ಕೂಲ್ ಮಟ್ಟದಲ್ಲೇ ನಾನು ಇದ್ದೀನಿ. ಅಷ್ಟು ಕ್ವಾಲಿಫಿಕೇಷನ್ ಇದ್ದರೂ ಕೂಡ ಮುಂದಿನ ದಿನಗಳಲ್ಲಿ ಒಂದು ಕಾಲೇಜ್ ಲೆವೆಲ್ಲಿಗೆ ಹೋಗಿ ಪಾಠ ಮಾಡುವಂಥ ಶಕ್ತಿ, ಒಂಬತ್ತು ವರ್ಷ ಎಕ್ಸ್ಪೀರಿಯನ್ಸ್ ಇದೆ, ಡಬಲ್ ಮಾಸ್ಟರ್ಸ್ ಇದೆ, ಬಿ ಎಡ್ ಇದೆ. ಸೊ ಹೀಗಾಗಿ ನನಗೆ ಒಳ್ಳೆಯ ಒಂದು ಅವಕಾಶಗಳು ನನಗೆ ಬೇಕಾದಷ್ಟು ಸಿಗುತ್ತೆ. ನಾನು ಮುಂದಿನ ನನ್ನ ಮಗ ಸ್ವಲ್ಪ ಬುದ್ಧಿ ಬಂದುಬಿಟ್ರೆ ನನಗೆ ಅದನ್ನು ಕಮ್ ಬ್ಯಾಕ್ ಮಾಡಲಿಕ್ಕೆ ನನಗೆ ಸ್ವಲ್ಪ ಸುಲಭ ಆಗುತ್ತೆ. ಹಾಗಾಗಿ ಒಂದು ವರ್ಷ ನನ್ನ ಮಗನಿಗೂ ನಾನು ಕೇರ್ ತಗೋಬೇಕಾಗಿದೆ. ಅದೆಲ್ಲ ರೀಸನ್ಗಳಿಂದಾಗಿ ನಾನು ಆ ಒಂದು ಜಾಬ್ಗೆ ಒಂದು ಬ್ರೇಕ್ ಕೊಡ್ತಾ ಇದ್ದೀನಿ ಅಷ್ಟೇ ಅಂತ ಹೇಳ್ತಾ, ದ ನೀವು ಸ್ಟ್ರಾಂಗ್ ಆಗಿರೋರು, ನೀವು ಇಷ್ಟಕ್ಕೆಲ್ಲ ಹೀಗೆ ಬ್ರೇಕ್ ಅಂತ ಅಂದ್ಕೋಬೇಡಿ. ಯಾಕಂದರೆ ನಾನು ಇಲ್ಲಿ ಹೇಳ್ತಾ ಇರೋದು ನಿಮ್ಗೆ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಮೆಂಟಲ್ ಹೆಲ್ತ್ is ಅಂತೂ ವೆರಿ ಇಂಪಾರ್ಟೆಂಟ್. ಮನುಷ್ಯನಿಗೆ ನಾವು ಕೋಟಿ ಕೋಟಿ ದುಡಿದ್ರೂ ಮನ್ಸಿಗೆ ನೆಮ್ಮದಿ ಇಲ್ಲ ಅಂದರೆ ನೀವು ಯಾವುದೇ ಕೆಲಸ ಮಾಡಿ ಅದು ವೇಸ್ಟ್ ನನ್ನ ಪ್ರಕಾರ. ನೀವು ಮಾಡುವಂಥ ಕೆಲಸದಲ್ಲಿ ನೆಮ್ಮದಿ ಇರಬೇಕು. ಮನೆಗೆ ಬಂದು ಹೊಟ್ಟೆ ತುಂಬ ಊಟ ಮಾಡಿ ಕಣ್ ತುಂಬ ನಿದ್ದೆ ಬಂದರೆ ಅದು ನಿಮ್ಮ ಆ ಕೆಲಸ ನಿಮಗೆ ತೃಪ್ತಿ ಕೊಡ್ತಿದೆ ಅಂತ ಅರ್ಥ. ಯಾಕೋ ಇತ್ತೀಚಿನ ದಿನಗಳಲ್ಲಿ ನನಗದು ಆಗ್ತಿಲ್ಲ, ಹಾಗಾಗಿ ಅದಕ್ಕೊಂದು ಬ್ರೇಕ್ ಅಷ್ಟೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಮತ್ತು ಸಬ್ಸ್ಕ್ರೈಬ್ ಆಗದೆ ಯಾರಾದರೂ ಹೊಸಬ್ರು ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ಮೇಲೆ ವೀಡಿಯೋ ಬರುತ್ತೆ, ಹೊಸ ಹೊಸ ಕಂಟೆಂಟ್ಗಳು ತೊಗೊಂಬರ್ತೀನಿ. ಖಂಡಿತ ನಿಮ್ಗೆ ಇಷ್ಟ ಆಗುತ್ತೆ, ನಿಮ್ಗೆ ನಿರಾಸೆ ಮಾಡಲ್ಲ. ಒಳ್ಳೊಳ್ಳೆ ವೀಡಿಯೋ ನಾನು ಹಳೆ ಚಾನಲಲ್ಲಿ ಯಾವ ಥರದ ಒಂದು ಡಿಫ್ರೆಂಟ್ ಡಿಫ್ರೆಂಟ್ ಕಂಟೆಂಟ್ಗಳನ್ನು ಮಾಡ್ತಿದ್ನೋ ಅದೇ ಥರ ಈ ಚಾನಲಲ್ಲಿ ಕಂಟೆಂಟ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಮತ್ತು ಕವಿ ಟೀಚರ್ ಚಾನಲಲ್ಲಿ ಎಜುಕೇಷನ್ಗೆ ಸಂಬಂಧಪಟ್ಟು ನಾನು ಮನೆಯಲ್ಲಿ ಟೀಚಿಂಗಿಗೆ ಬ್ರೇಕ್ ತೊಗೋತೀನಿ, ಆದರೆ ಟೀಚಿಗೆ ಬ್ರೇಕ್ ತಗೊಳ್ಳಲ್ಲ. ಆ ಒಂದು ವರ್ಕಿಗೆ, ವರ್ಕಿಂಗ್ ಪ್ಲೇಸಲ್ಲಿ ಒಂದು ಬ್ರೇಕ್ ತಗೋತೀನಿ ಅಷ್ಟೇ, ಬಟ್ ವರ್ಕಿಗೆ ನಾನು ಬ್ರೇಕ್ ತಗೊಳ್ಳಲ್ಲ. ಅಲ್ಲಿ ಏನು ಮಾಡ್ತಿದ್ನೋ ಅದನ್ನು ನಾನು ನನ್ನ ಮನೆಯಲ್ಲೇ ಮಾಡಿ ಅದನ್ನು ಯೂಟ್ಯೂಬ್ ಮುಖಾಂತರ ಮಕ್ಕಳಿಗೆ ಹಂಚೋ ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.